ನಮಸ್ಕಾರ ಎಲ್ಲರಿಗೂ. ಇವತ್ತಿನ ವಿಡಿಯೋದಲ್ಲಿ ನಾನು ಆಷಾಢದ ಮುಂಚಿತವಾಗಿ ರಾಯರ ಪೂಜೆ ವ್ರತವನ್ನು ಮಾಡುವ ವಿವರಣೆಯನ್ನು ತಿಳಿಸಲು ನಿಮಗೆ ಬಂದಿದ್ದೇನೆ. ನಿಮಗೆ ಗೊತ್ತಿರುವ ಹಾಗೆ ಯಾವುದೇ ಶುಭ ಕಾರ್ಯವನ್ನು ಆಷಾಢದಲ್ಲಿ ಮಾಡುವುದಿಲ್ಲ. ಹಾಗಾಗಿ ರಾಯರ ಪೂಜೆ ಮಾಡುವವರು ಆಷಾಢ ಮುಂಚಿತವಾಗಿ ರಾಯರ ವ್ರತವನ್ನು ಶುರು ಮಾಡಿಕೊಂಡರೆ ಆಷಾಢದ ವ್ರತವನ್ನು ಆಷಾಢದಲ್ಲೂ ಕೂಡ ಮಾಡಬಹುದು. ತುಂಬ ಒಳ್ಳೆಯದು ಆಷಾಢದ ಮುಂಚಿತವಾಗಿಯೇ ವ್ರತವನ್ನು ಶುರು ಮಾಡಿಕೊಂಡರೆ. ಎಂತಹ ಕಷ್ಟ ಇರಬಹುದು, ರಾಯರ ಈ ವ್ರತವನ್ನು ಒಮ್ಮೆ ಮಾಡಿ. ಮದುವೆ ಆಗದಿರುವರು, ಮಕ್ಕಳಾಗದಿರುವರು, ಆರ್ಥಿಕ ಸ್ಥಿತಿ ಸುಧಾರಿಸುವುದು, ಕೆಲಸ, ಇಂತಹ ಮುಗ್ಗಟ್ಟಿನಿಂದ ಯಾರೆಲ್ಲ ಕಷ್ಟಪಡುತ್ತಿದ್ದೀರಾ ಇವರು ಈ ಸೇವೆಯನ್ನು ಮಾಡಿ. ಯಾವುದೇ ವ್ರತ ಆದರೂ ರಾಯರ ಅನುಗ್ರಹಕ್ಕೆ ಪಾತ್ರರಾಗಬೇಕು ಎಂದರೆ ಮುಖ್ಯವಾಗಿ ಭಕ್ತಿ, ಶ್ರದ್ಧೆ, ನಂಬಿಕೆಯೊಂದಿಗೆ ಶುರು ಮಾಡಿಕೊಳ್ಳಬೇಕು. ರಾಯರ ಪವಾಡ ಪಾದವನ್ನು ಗಟ್ಟಿಯಾಗಿ ಹಿಡಿದುಕೊಳ್ಳುವುದರಿಂದ ರಾಯರ ಅನುಗ್ರಹ ಶತಸಿದ್ಧ. ನೀವು ಯಾವುದೇ ವ್ರತವನ್ನು ಮಾಡುವುದಕ್ಕೆ ಆಗುತ್ತಿಲ್ಲ ಎಂದರೂ ಪರವಾಗಿಲ್ಲ, ಒಂದು ಗುರುವಾರ ಸಂಕಲ್ಪವನ್ನು ಮಾಡಿಕೊಳ್ಳಿ. ಒಂದು ಸಿಪ್ಪೆಯ ತೆಂಗಿನಕಾಯಿಯನ್ನು ಮಠಕ್ಕೆ ತೆಗೆದುಕೊಂಡು ಹೋಗಿ ಅಲ್ಲಿ ಇಟ್ಟು ಪೂಜೆ ಮಾಡಿಸಿಕೊಂಡು ಬರಬೇಕು. ಆ ತೆಂಗಿನಕಾಯಿಗೆ ಅಭಿಮಂತ್ರಿತ ತೆಂಗಿನಕಾಯಿ ಎನ್ನುತ್ತಾರೆ. ಅಲ್ಲಿ ಮಠದಲ್ಲಿ ಅಭಿಮಂತ್ರಿತವನ್ನು ಮಾಡಿಕೊಡಿ ಎಂದರೆ ಮಾಡಿಕೊಡುತ್ತಾರೆ. ಆ ತೆಂಗಿನಕಾಯಿಯನ್ನು ಅಭಿಮಂತ್ರಿತ ತೆಂಗಿನಕಾಯಿ ಎನ್ನುತ್ತಾರೆ. ಅದನ್ನು ತೆಗೆದುಕೊಂಡು ಬಂದು ಐದು ವಾರ, ಒಂಬತ್ತು ವಾರ, ಹನ್ನೊಂದು ವಾರ, ಹನ್ನೊಂದು ಗುರುವಾರ ಪೂಜೆ ಮಾಡಬೇಕು. ಆಗ ಎಲ್ಲವೂ ಒಳ್ಳೆಯದಾಗುತ್ತದೆ. ರಾಯರನ್ನು ಪೂಜೆ ಮಾಡುವ ಮೊದಲು ಫೋಟೋ, ವಿಗ್ರಹ ಪ್ರತಿಷ್ಠಾಪನೆ ಮುಂಚಿತವಾಗಿ ಏನೆಲ್ಲ ಮಾಡಬೇಕು ಎಂದರೆ ಈಗ ತಿಳಿಸುತ್ತೇನೆ, ಕೇಳಿಸಿಕೊಳ್ಳಿ. ಹೆಣ್ಣು ಮಕ್ಕಳು ಅಭಿಷೇಕ ಮಾಡಬೇಡಿ. ಅಭಿಷೇಕವನ್ನು ಹೆಣ್ಣು ಮಕ್ಕಳು ಕಡಾಖಂಡಿತವಾಗಿ ಮಾಡಬಾರದು. ಪುರುಷರು ಇದ್ದರೆ ಅವರ ಹತ್ತಿರ ಮಾಡಿಸಿ. ಯಾರಾದರೂ ನಿಮ್ಮ ಮನೆಯಲ್ಲಿ ಗಂಡಸರು ಇದ್ದರೆ ಅವರ ಹತ್ತಿರ ಮಾಡಿಸಿ. ಇಲ್ಲ ಅಂದರೆ ಮುಷ್ಟಿ ಒಳಗಿನ ವಿಗ್ರಹ ಸಿಗುತ್ತೆ, ಅದನ್ನು ತೆಗೆದುಕೊಂಡು ಗಂಧಲೇಪನ, ಅದನ್ನು ಸ್ವಚ್ಛಗೊಳಿಸಿ ಗಂಧಲೇಪನ ಮಾಡಿಕೊಳ್ಳಿ. ಇದು ಒಂದು ನಿಯಮ. ರಾಯರನ್ನು ಪೂಜೆ ಮಾಡುವ ಮೊದಲು ಆ ಜಾಗವನ್ನು ಸ್ವಚ್ಛವಾಗಿ ಇಟ್ಟುಕೊಳ್ಳಿ. ನಂತರ ಗೋಮೂತ್ರ ಅಥವಾ ಗಂಗಾಜಲವನ್ನು ಅಲ್ಲಿಗೆ ಸಿಂಪಡಿಸಿ, ಗಂಗಾಜಲವನ್ನು ಅಲ್ಲಿಗೆ ಹಾಕಿ, ಆ ಸ್ಥಳದಲ್ಲಿ ಸುಂದರವಾದ ಒಂದು ರಂಗೋಲಿಯನ್ನು ಹಾಕಿ. ನಂತರ ರಂಗೋಲಿಯ ಮೇಲೆ ಮರದ ಪೀಠ ಅಥವಾ ಈಗೆಲ್ಲ ಸಿಲ್ವರ್ ಪೀಠಗಳು ಬರುತ್ತೆ, ಅದನ್ನಾದರೂ ಇಟ್ಟುಕೊಳ್ಳಬಹುದು. ಅಥವಾ ಮಣೆ ಇದ್ದರೆ ಮಣೆಯ ಮೇಲಾದರೂ ಹಾಕಿ ಶುದ್ಧವಾಗಿ ಇಟ್ಟುಕೊಳ್ಳಿ. ಪೀಠದ ಮೇಲೆ ಅರಿಶಿಣವನ್ನು ಪ್ರಧಾನವಾಗಿ ಬಳಸಿ. ಜೊತೆಗೆ ಗಣೇಶನನ್ನು ಮೊದಲು ಆರಾಧನೆ ಮಾಡಿ ಪ್ರಾರ್ಥನೆ ಮಾಡಿಕೊಳ್ಳಬೇಕು. ಗಣೇಶನ ವಿಗ್ರಹ ಇದ್ದರೆ ಅಲ್ಲಿ ಸ್ಥಾಪಿಸಿ ನಂತರ ವಿನಾಯಕನಿಗೆ ಗರಿಕೆ, ಹೂವು, ತಿಲಕ ಹಚ್ಚಿ ಪ್ರಾರ್ಥನೆ ಮಾಡಿಕೊಳ್ಳಿ. ಗಣೇಶನಿಗೆ ಪ್ರಿಯವಾದ ನೈವೇದ್ಯವನ್ನು ಕೂಡ ನೀವು ಅರ್ಪಿಸಬೇಕು. ದೀಪ ಧೂಪ ಬೆಳಗಿ ಪ್ರಾರ್ಥನೆ ಮಾಡಿಕೊಂಡು ಸಂಕಷ್ಟಗಳನ್ನೆಲ್ಲ ದೂರ ಮಾಡು, ಈ ವ್ರತ ಯಾವುದೇ ಅಡೆತಡೆ ಇಲ್ಲದೆ ಫಲ ಸಿಗಲಿ ಎಂದು ಪ್ರಾರ್ಥನೆ ಮಾಡಿಕೊಳ್ಳಿ. ನಂತರ ನಮ್ಮ ಮನೆಯ ದೇವರು, ಹೆಣ್ಣು ದೇವರಾಗಲಿ ಗಂಡು ದೇವರಾಗಲಿ, ನಮ್ಮ ಮನೆಯ ದೇವರಲ್ಲಿ ಪ್ರಾರ್ಥನೆ ಮಾಡಿ ಹೂವು ಅರಿಶಿಣ ಹಾಕಿ ನೈವೇದ್ಯ ಇಟ್ಟು ದೀಪ ಧೂಪ ಇಟ್ಟು ಪ್ರಾರ್ಥನೆ ಮಾಡಿಕೊಳ್ಳಿ. ಆ ನಂತರ ಮಣೆಯ ಮೇಲೆ ರಾಯರ ಫೋಟೋ ಇರಿಸಿ, ಆ ಫೋಟೋ ಶುದ್ಧಗೊಳಿಸಿ ಗಂಧ ಹಚ್ಚಿ ತುಳಸಿ ಹೂವು, ಸೇವಂತಿಗೆ ಹೂವು, ಮಲ್ಲಿಗೆ ಹೂವು ಇಟ್ಟು ಮಣೆಯ ಎರಡು ಬದಿ ದೀಪ ಇಟ್ಟು ಪೂಜೆ ಕೋಣೆ ಮಧ್ಯದಲ್ಲಿ ಜಾಗ ಇದ್ದರೆ ರಾಯರ ಫೋಟೋ ಇರಿಸಿ. ಯಾಕೆಂದರೆ ಪ್ರದಕ್ಷಿಣೆ ಹಾಕಬೇಕು. ಜಾಗ ಇಲ್ಲ ಅಂದರೆ ಪರವಾಗಿಲ್ಲ, ಪ್ರದಕ್ಷಿಣೆಗೆ ಹಾಕೋ ರೀತಿ ಮಾಡಿಕೊಂಡರೆ ತುಂಬ ಒಳ್ಳೆಯದು. ಇದರ ಜೊತೆಗೆ ಹಣ್ಣು ಇಡುವುದು, ತೆಂಗಿನಕಾಯಿ ಸ್ವಲ್ಪ ಮೇಲೆ ಸಿಪ್ಪೆ ತೆಗೆದು ಗುರುವಾರನೇ ನೀವು ಪೂಜೆ ಮಾಡಿ ಸಂಕಲ್ಪ ಮಾಡಿ ನೈವೇದ್ಯ ಇಟ್ಟು ಪ್ರಾರ್ಥನೆ ಮಾಡಿಕೊಳ್ಳಿ. ಜೊತೆಗೆ ಗಣೇಶನಿಗೆ, ಮನೆ ದೇವರಿಗೆ, ರಾಯರಿಗೆ ಬೇರೆ ಬೇರೆ ನೈವೇದ್ಯವನ್ನು ಇಡಬೇಕು. ಎಲ್ಲದಕ್ಕೂ ಒಂದೇ ನೈವೇದ್ಯವನ್ನು ಇಡಬಾರದು. ಆ ಪೂರ್ಣ ಫಲವನ್ನು ನೀವು ಸಂಕಲ್ಪ ಮಾಡಿಕೊಳ್ಳಿ. ಮನೆಯಲ್ಲಿ ಪೂಜೆಯಾದ ನಂತರ ನೀವು ಮಠಕ್ಕೆ ಹೋಗಿ ಬರಬೇಕು. ನಿಮ್ಮ ಮನಸ್ಸು ಶುದ್ಧವಾಗಿರಬೇಕು, ಪೂಜೆಯಲ್ಲಿ ಕೇಂದ್ರೀಕೃತವಾಗಿರಬೇಕು. ಆಗ ರಾಯರು ಸಂಕಲ್ಪ ಈಡೇರಿಸುತ್ತಾರೆ. ರಾಯರ ಪೂಜೆಯ ನಂತರ ಎರಡು ಅಥವಾ ಮೂರು ತುಳಸಿ ದಳ ತೆಗೆದುಕೊಂಡು ಅವುಗಳನ್ನು ಕೈಗಳಲ್ಲಿ ಮುಚ್ಚಿ ರಾಯರ ಫೋಟೋ ಮತ್ತು ದೀಪಗಳಿಗೆ ಪ್ರದಕ್ಷಿಣೆ ಹಾಕಿ. ನೀವು ರಾಯರಿಗೆ ಪ್ರದಕ್ಷಿಣೆ ಹಾಕುವಾಗ ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಂ ಕಲ್ಪವೃಕ್ಷಾಯ ನಮತಂ ಕಾಮಧೇನುವೇ ಓಂ ನಮೋ ರಾಘವೇಂದ್ರಾಯ ಎಂದು ಶ್ಲೋಕವನ್ನು ಹೇಳಿಕೊಳ್ಳಿ. ಈ ಮಂತ್ರವನ್ನು ಹನ್ನೊಂದು ಬಾರಿ ಹೇಳಿಕೊಂಡು ಫೋಟೋ ಸುತ್ತ ಪ್ರದಕ್ಷಿಣೆ ಹಾಕಿ. ನಿಮಗೆ ಪ್ರದಕ್ಷಿಣೆ ಹಾಕಲು ಜಾಗವಿಲ್ಲ ಅಂದರೆ ಪ್ರ ಪರವಾಗಿಲ್ಲ, ನಿಂತಲ್ಲಿಯೇ ಮೂರು ಬಾರಿ ಪ್ರದಕ್ಷಿಣೆ ಹಾಕಿ. ನಂತರ ರಾಯರ ಮಠಕ್ಕೆ ಹೋಗಿ ಅಲ್ಲಿ ಮರೆಯದೆ ಹನ್ನೊಂದು ಬಾರಿ ಪ್ರದಕ್ಷಿಣೆ ಹಾಕಿ. ಪ್ರದಕ್ಷಿಣೆ ಹಾಕಿದ ನಂತರ ನಿಮ್ಮ ಕೈಯಲ್ಲಿರುವ ತುಳಸಿ ದಳವನ್ನು ಸಿಂಪಡಿಸಬೇಕು, ಅಂದರೆ ಹಾಕಬೇಕು. ಹಾಕಿ ನೀವು ಕೊನೆಗೆ ಅವರ ಕಡೆಗೆ ಪುರುಷರು ಆದರೆ ಸಾಷ್ಟಾಂಗ ನಮಸ್ಕಾರ ಹಾಕಿ, ಮಹಿಳೆಯರು ಆದರೆ ಮಂಡಿ ಊರಿ ನಮಸ್ಕಾರ ಹಾಕಿ. ನಿಮ್ಮ ಹತ್ತಿರ ತುಳಸಿ ಇಲ್ಲದಿದ್ದರೆ ಮಲ್ಲಿಗೆ ಹೂವು, ಸೇವಂತಿಗೆ ಹೂವು ಹಾಕಿ ಪ್ರಾರ್ಥನೆ ಮಾಡಿಕೊಳ್ಳಬಹುದು.
ಪೂಜೆ ಮಾಡುವ.
ಮಾಡುವಾಗ ನಾವು ಈ ವ್ರತವನ್ನು ಐದು ಗುರುವಾರ, ಏಳು ಗುರುವಾರ, ಒಂಬತ್ತು ಗುರುವಾರ, ಹನ್ನೊಂದು ಗುರುವಾರ ಮಾಡುತ್ತೇವೆ ಎಂದು ನಿರ್ಧಾರ ಮಾಡಿಕೊಂಡು ಸಂಕಲ್ಪವನ್ನು ಮಾಡಿಕೊಳ್ಳಿ. ಎಷ್ಟು ವಾರ ಮಾಡುತ್ತೀವಿ ಎಂದು ಪೂಜೆಯ ಸಮಯದಲ್ಲಿ ಸಂಕಲ್ಪವನ್ನು ಮಾಡಿಕೊಳ್ಳಿ. ಪೂಜೆಯ ಸಮಯದಲ್ಲಿ ನಿಯಮಗಳನ್ನು ಪಾಲಿಸಿ ಶುಚಿಯಾಗಿ ಇರಿ. ಹಾಗೆ ನೀವು ಪೂಜೆ ಮಾಡುವ ವಾರ ಗುರುವಾರ ಉಪವಾಸ ಇರಬೇಕು. ಐದು ವಾರ, ಒಂಬತ್ತು ವಾರ, ಹನ್ನೊಂದು ವಾರ, ಇಪ್ಪತ್ತೊಂದು ವಾರ, ಎಷ್ಟು ವಾರ ನೀವು ಪೂಜೆ ಮಾಡುತ್ತೀರೋ ಆ ಗುರುವಾರದಂದು ನೀವು ಉಪವಾಸ ಇರಬೇಕು.
ಉಪವಾಸ ಇದ್ದು ಒಂದು ಹೊತ್ತು ಒಂದು ಹೊತ್ತು ಅಂದರೆ ರಾತ್ರಿ ಹೊತ್ತು ನೀವು ಊಟವನ್ನು, ಆಹಾರವನ್ನು ಸೇವಿಸಬೇಕು. ನೀವು ಆ ಒಂದು ಹೊತ್ತು ಕೂಡ ಸಾತ್ವಿಕ ಆಹಾರ ಸೇವನೆ ಮಾಡಬೇಕು. ಸಾತ್ವಿಕ ಆಹಾರ ಎಂದರೆ ಅಕ್ಕಿ, ಈರುಳ್ಳಿ, ಬೆಳ್ಳುಳ್ಳಿ ಬಳಸಿ ಊಟ ಮಾಡಬಾರದು. ಅದನ್ನು ಬಳಸದೆ ಅವಲಕ್ಕಿ, ಸಾಬುದಾನ ಬಳಸಿ ಊಟ ಮಾಡಿ. ಜೊತೆಗೆ ಆ ತೆಂಗಿನಕಾಯಿಯನ್ನು ಏನು ಮಾಡಬೇಕು ಎಂದರೆ, ವ್ರತ ಮುಗಿದ ನಂತರ ಆ ಕಾಯಿಯನ್ನು ಸಿಪ್ಪೆ ಸು ಸುಳಿದು ಆ ಸಿಪ್ಪೆಯನ್ನು ಬಿಸಾಡಬೇಡಿ, ಎಲ್ಲಾದರೂ ಹೋಮಕ್ಕೆ ಬಳಸಿ. ಆ ತೆಂಗಿನಕಾಯಿಯನ್ನು ರಾಯರ ಮಠಕ್ಕೆ ಪೂಜೆಗೆ ಕೊಟ್ಟು ಒಡೆಸಿಕೊಂಡು ಬಂದು ಅದನ್ನು ಪ್ರಸಾದವಾಗಿ ತೆಗೆದುಕೊಳ್ಳಿ. ಪ್ರಸಾದ ಎಂದರೆ ಅದನ್ನು ಬೇಯಿಸಬೇಡಿ, ಬಿಸಿ ಮಾಡಬೇಡಿ. ತುರಿದ ಕಾಯಿಯನ್ನು ಹಣ್ಣಿನ ರಸಾಯನ ಮಾಡಿ ಮನೆಯವರೆಲ್ಲರೂ ಸೇವಿಸಿ. ವ್ರತದ ಸಮಯದಲ್ಲಿ ವ್ರತ ಮಾಡುವವರು ಖಂಡಿತವಾಗಿಯೂ ಮಾಂಸಾಹಾರವನ್ನು ಮನೆಯಲ್ಲಿಯೇ ಮಾಡಬೇಡಿ. ಮನೆಯಲ್ಲಿ ಕೇಳುತ್ತಾರೆ, ಮಾಡಲೇಬೇಕು ಎಂದರೆ ನೀವು ವ್ರತ ಮಾಡುವವರು ಖಂಡಿತವಾಗಿಯೂ ತಿನ್ನಬಾರದು ಮತ್ತು ಮಾಡಬಾರದು. ಪೂಜೆ ಮುಗಿಯುವ ತನಕ ಸೇವನೆಯನ್ನು ಮಾಡಬೇಡಿ. ಇದನ್ನು ನಿಯಮವಾಗಿ ಪಾಲಿಸಿ. ಈ ವಿಡಿಯೋದಲ್ಲಿ ನಿಮಗೆ ಮಾಹಿತಿ ಸಿಕ್ಕಿದ್ದಾದರೆ, ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಯಾರು ಹೊಸದಾಗಿ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ಅವರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇದೇ ರೀತಿ ನಿಮಗೆ ತುಂಬ ವಿಡಿಯೋಗಳ ವಿವರಣೆಯನ್ನು, ರಾಯರ ಪವಾಡಗಳನ್ನು ತಿಳಿಸುತ್ತೇನೆ, ರಥಗಳ ಬಗ್ಗೆ ಇನ್ಫಾರ್ಮೇಷನ್ ಕೂಡ ಕೊಡುತ್ತೇನೆ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನಾನು ಮುಂದಿನ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್ ಬಾಯ್, ಟೇಕ್ ಕೇರ್.